ನಾಯಿ ನಿಂತ್ಕೊಂಡ್ಲಿ ನಾವು ಹಾಕೋದೇ BJPಗೆ.
ಆ ಗ್ಯಾರಂಟಿಗಳ ಕನ್ನ ಜನ ವೋಟ್ ಹಾಕ್ಬೇಕು Congress ಗೆ.
ಬೇಡ ಸ್ವಾಮಿ, ನಮ್ಗೆ ಬೇಡ ನಮ್ಗೆ.
Congress ನೆಕ್ಸ್ಟ್ ಏನ ಬಂದ್ರೆ ಇಂಡಿಯಾ ಕೂಡ ಇರಲ್ಲ, ಪಾಕಿಸ್ತಾನಾಗ ಹೋಗುತ್ತೆ.
ಗೆಲ್ತಾರ, ಹೋಗ್ತಾ ಇರ್ತಾರೆ, ಸತ್ತಿದೆಯಾ ಬದುಕಿದೆಯಾ ಕೂಡ ಯಾರು ಕೇಳ್ತಾ ಇಲ್ಲ.
ನಮ್ಮ MLA ಚಿಕ್ಕದಾಗ ದಮ್ಮಿದ್ರೆ ತಾಕತ್ತಾಗಿದ್ರೆ ಅವ್ನು ಗೆಲ್ಸ್ಕೊಂತಾರೆ.
ದುಂಡು ಹೋಗ್ತಾ ಆ ದುಂಡು ಹೋಗ್ತಾ ಹೊಟ್ಟೆ ಹಿಂದೆ.
ಏನು ಅವ್ರ ಮನೆ ಆಳುಗಳು ಮತದಾರರ
ಒಂದು ಕೆಲಸ ಇಲ್ಲ. ಏನ್ ಪೀಕ್ ಉಡ್ಡೇಶಂಡರು ಅದೇ ಏం చేసిండ్ల ಮಕ್ಕೆ.
ಯಾಕಂದ್ರೆ ಇವತ್ತು ಗಡಿಯಲ್ಲಿ ಸೈನಿಕರು ಇವತ್ತು ಧೈರ್ಯವಾಗಿದ್ದಾರೆ ಅಂದ್ರೆ ಅದು ಮೋದಿಯಿಂದಾನೆ.
ಪ್ರೈಮ್ ಮಿನಿಸ್ಟರ್ ಮೋದಿ ಆದ್ರೆ ಮತ್ತೆ ನಾವೆಲ್ಲ ಗಂಟು ಮೂಟೆ ಕಟ್ಕೊಂಡು ನಾವೆಷ್ಟು ನಾವೇ ಬಾಯಿಗಳಲ್ಲಿ ಬಿದ್ಕೊಂಡು ನಾವೆಷ್ಟು ನಾವೇ ಪೆಟ್ರೋಲ್ ಸುಟ್ಕೊಂಡು ಸಾಯ್ಬೇಕು ಈ ದೇಶದಲ್ಲಿ ಎಲ್ಲರೂ.
ಈ ಊರಿನ ಶತ್ರು ಹೊರಗಡೆಯ ಮಿತ್ರು ಎರಡೂ ಒಂದೇ ಅಂತ.
ನಮಸ್ತೆ, ಒನ್ ಇಂಡಿಯಾದ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಮತದಾರನ ಮನದಾಳ ಪ್ರೋಗ್ರಾಮ್ಗೆ ಮತ್ತೊಮ್ಮೆ ಸ್ವಾಗತ. ಸೊ ಈ ಒಂದು ಮತದಾರನ ಮನದಾಳ ತಿಳಿಯೋಕ್ಕೆ ನಾನು ಹೋಗ್ತಾ ಇರುವಂಥದ್ದು ಎಲ್ಲಿ ಅಂತ ಅಂದರೆ ಕೋಲಾರ್ಗೆ ಹೋಗ್ತಾ ಇದ್ದೀನಿ. ಸೊ ಕೋಲಾರ್ನ ಹೈವೇಲಿ ಸದ್ಯಕ್ಕೆ ಈಗ ನಾವಿರುವಂಥದ್ದು. ಕೋಲಾರ್ ಅಂತ ಬಂದಾಗ ಈಗ ಈ ಸರಿ ನಾವು ನೋಡ್ತಾ ಇದ್ರೆ ಇಬ್ಬರು ಕೂಡ ಹೊಸ ಕ್ಯಾಂಡಿಡೇಟ್ ಇದ್ದಾರೆ. ಒಬ್ರು ಲೋಕಲ್ ಅವರಾದ್ರೆ ಇನ್ನೊಬ್ರು Congress ಇಂದ ಬೇರೆ ಕಡೆಯಿಂದ ಕ್ಯಾಂಡಿಡೇಟ್ನ ಸದ್ಯಕ್ಕೆ ಇಲ್ಲಿ ಹಾಕಿರುವಂಥದ್ದು. ಒಂದು Mallesh Babu ಅವರು ಮೈತ್ರಿ ಅಭ್ಯರ್ಥಿಯಾಗಿ ನಿಂತಿದ್ರೆ, ಇನ್ನೊಬ್ರು ಗೌತಮ್ Congress ಅಭ್ಯರ್ಥಿಯಾಗಿ ನಿಂತಿದ್ದಾರೆ. ಇಲ್ಲಿ ಹೆಂಗಾಗ್ತಾ ಇದೆ ಅಂತಂದ್ರೆ ಬೇರೆ ಕಡೆಯಿಂದ ಒಬ್ರನ್ನ ತಂದು ಹಾಕಿದ್ದಾರೆ. ಲೋಕಲಲ್ಲಿ ಹಿಂದೆ ಎರಡು ಸರಿ ಸೋತಿದ್ರು ಅವರು. ಈಗ ಅವರು MP ಆಗಿ ಸದ್ಯಕ್ಕೆ ನಿಲ್ತಾ ಇರುವಂಥದ್ದು. ಈ ಇಬ್ರು ಕೂಡ MP election ಏನಿದೆಯಲ್ಲ ಅದು ಇಬ್ರು ಕೂಡ ಫಸ್ಟ್ ಟೈಮ್. ಸೊ ಹಾಗಾಗಿ ಕೋಲಾರ್ನ ಜನಗಳು ಯಾರನ್ನ ಇಲ್ಲಿ ಸೆಲೆಕ್ಟ್ ಮಾಡ್ತಾರೆ, ಒಂದು ಮೈತ್ರಿ ಅಭ್ಯರ್ಥಿ ಕಡೆ ಹೋಗ್ತಾರಾ, ಇಲ್ಲ ಬೇರೆ ಭಾಗದಿಂದ ಬಂದಂತ Congress ಅಭ್ಯರ್ಥಿ ಪರವಾಗಿ ಏನಾದರೂ ಹೋಗ್ತಾರಾ? ಯಾಕಂದ್ರೆ ಅಲ್ಲಿ ಲೋಕಲ್ Congress MLA ಕೂಡ ಇರೋದ್ರಿಂದ ಅವರ ಚಾರ್ಮ್ ಏನಾದರೂ ಚೆನ್ನಾಗಿದೆಯಾ? ನಾನು ನಿಮಗೆ ಅವರ ಅಭಿಪ್ರಾಯವನ್ನು ತಿಳಿಸ್ತಾ ಹೋಗ್ತೀನಿ. ಕೋಲಾರ ಕಡೆ ಪಯಣ ಬೆಳ್ಸೋಣ, ಹೋಗೋಣ ಬನ್ನಿ.
ನಮ್ಗೆ ಯಾವ್ದಾನ ಬರಲಿ, ನಮಗೆ ಬೇಕಾದ್ರೆ Congress. Congress
Congress ಇಂದ ಹೊಸ ಕ್ಯಾಂಡಿಡೇಟ್ ಹಾಕಿದ್ದಾರೆ ವಾಸು.
ಆದರೆ ನಮ್ಮ MLA ಚಿಕ್ಕದಾಗ ದಮ್ಮಿದ್ರೆ ತಾಕತ್ತಾಗಿದ್ರೆ ನಮ್ಮ MLAಗಳು ಅವ್ನು ಗೆಲ್ಸ್ಕೊಂತಾರೆ.
ನೀವು MLA ನೋಡಿ ಓಟ್ ಹಾಕ್ತೀರಾ?
MLA ನೋಡಿ ನಾವು ಓಟ್ ಹಾಕೋದು.
ಸೊ ಹೆಂಗೆ ಕೆಲಸಗಳೆಲ್ಲ ಮಾಡ್ತಿದ್ದಾರೆ?
ಕೆಲಸಗಳು ಮಾಡ್ತಾ ಇದ್ದಾರೆ ನಮ್ಮ MLA ಅವರು, ಕೆಲಸಗಳು ಮಾಡ್ತಾರೆ. ಎಲ್ಲಿ
ಹೋದ್ ಸರಿ ಇಲ್ಲಿ ಮುನಿಸ್ವಾಮಿ ಅವರಿದ್ರು.
ಹೋದ್ಸಲಿ ಮಿನಿಸ್ಟರು ಮುನಿಸ್ವಾಮಿ ಕೆಲಸಗಳು ಮಾಡಲ್ಲ ಅದನ್ನ ಇಲ್ದಿದ್ದೆಲ್ಲ ವ್ಯವಹಾರ ಮಾಡ್ಕೊಂಡಿದ್ದು. ಅವ್ನಿಗೇನು ಬೇಕು ಅನುಕೂಲಗಳು ಅವ್ನು ಮಾಡ್ಕೊಂಡ್ರು. ನಮ್ಮ ಕೋಲಾರ ಕ್ಷೇತ್ರದಲ್ಲಿ ಗಲಾಟೆ ಒಂದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಮುನಿಯಪ್ಪ ಇರೋ 35 ವರ್ಷ ಅವನು MP ಆಗಿ ಮುಂದೆ ಹೋದ್ರೆ ಕುಮಾಲ, ಹಿಂದೆ ಬಂದರೆ ಒದಿಯಲ್ಲ. ಎಲ್ರಿಗೂ ಯಾರನ್ನ ಬರಲಿ ನಮಸ್ಕಾರ ಅಷ್ಟೇ. ಮುನಿಸ್ವಾಮಿ ಖಾಲಿ ಜಗಳ ಒಂದು ಬಿಟ್ಟರೆ ಬೇರೆ ಏನಿಲ್ಲ. ಇಲ್ಲ.
ನಮ್ಗೆ Congress ಜೈ.
JDS BJP ಒಂದಾಗಿದಾರಲ್ಲ.
JDS BJP ಒಂದಾಗಿದೆ, ಆದರೆ JDS ಅವರೇ Congress ಸಪೋರ್ಟ್ ಮಾಡ್ತಾರೆ ಇವಾಗ.
ಹೆಂಗೆ
ಮಾಡ್ತಾರ? ಹಾಂ, ಆಗುತ್ತೆ, ಆಗ್ತದೆ.
ಹಂಗಾಗುತ್ತಾ?
ನ್ಯೂಸ್ ಬರ್ತಾ ಇದೆ, ಆಗ್ತದೆ.
45 ವರ್ಷದಿಂದ ನಾನು Congress ಒಳಗೆ ದುಡಿತಿದ್ದೇನೆ. KH ಮುನಿಯಪ್ಪನಿಗೆ ಎಲ್ರಿಗೂ ನಜೀರ್ ಅಹಮದ್ KGF, Nisar Ahmed ಎಲ್ಲ ದುಡ್ದು ಕಾರ್ಯಕರ್ತನಾಗ ದುಡಿದಿದ್ದೀನಿ. ಒಂದು ರೂಪಾಯಿ ನಂಗೆ ಅನುಕೂಲ ಇಲ್ಲ, ಯಾರನ್ನೂ ನಾನು ಪಡ್ಕೊಂಡಿಲ್ಲ.
ಇವಾಗ ಇರೋದೇ ಸಾಕು ನಿಂಗೆ ಬಿಡು.
ಅಷ್ಟಾಯ್ತಾ?
ಇವಾಗ ಯಾರು ಗೆಲ್ಬೇಕು?
ನಾನು ಗೆಲ್ಲೋದು ಕೇಳ್ತಿರೋದ?
ಇವಾಗ ಯಾರು ಗೆಲ್ತಾರೆ?
Congress ಪಾರ್ಟಿ ಎಲ್ಲನೂ ಹೋಗು Congress ಪಾರ್ಟಿ ಗೆಲ್ತದೆ.
ಈಗ ಯಾರು ಹೊಸ ಮುಖ ಬಂದಿದ್ರಲ್ಲ ಗೌತಮ್,
ಎಂತ ಮುಖ ಗೌತಮ್ಯ ಎಲ್ಲಿರ್ಲೂ Congress ಮುಖ ನೋಡ್ತದೆ. Congress ಓಟ್ ಹಾಕೋದು
JDS ಅವ್ರೇನ್ ಗೆಲ್ಲಲ್ಲ?
ನಮ್ಗೆ ಗೊತ್ತಿಲ್ಲ, Congress ಗೆಲ್ತದೆ ಅನ್ನೋ ಅದು ಹೇಳೋಕ್ಕಾಗಲ್ಲ ಸರ್. ಗೆಲ್ತಾರೆ ಬಿಡ್ತಾರೆ. JDS ಒಂದು ಎರಡು ಒಂದು ಬೇರೆ ಪಾರ್ಟಿಯಲ್ಲಿ ಈಗ JDS Congress
JDS BJP
రెండు ఒకటే ಬಾವು, ಅದು రెండు ఒకటే ఒకటే ಇದೆ. ಅದು ಒಂದು ಎರಡು ಪಾರ್ಟಿ ಒಂದಾಗಿದೆ. ಈಗಿರೋದು JDS Congress fight. ನನ್ನ ಅನುಭವ ಪ್ರಕಾರ ಆ ದೇವರಣೆಗೂ Congress ಗೆಲ್ತದೆ ಅಂದ್ಕೊಂಡಿದ್ದೀನಿ.
ಈ ಕಡೆ ಎರಡು ಕಿತ ಸೋಲಿದ್ದಾನೆ ಯಾರು Mallesh Babu. ಒಂದು ಬಂಗಾರಪೇಟೆಯಲ್ಲಿ ಸೋಲಿದ್ದಾನೆ, ಒಂದು ಕಿತ ಜಿಲ್ಲಾ ಪರಿಷತ್ ಸೋಲಿದ್ದಾನೆ. ಈಗ MP seat ಕೊಟ್ಟಿದ್ದಾರೆ. ಏನೋ BJP JDS ಒಂದಾಗಿ. ಇಲ್ಲ ಈತನಿಗೂ ಆತನಿಗೂ ಫೈಟ್ ಬೀಳ್ಬೋದು, ಇಲ್ಲ ಆತನೇ Mallesh Babu ಗೆಲ್ಬೋದು.
ನಿಮ್ಮ ಪ್ರಕಾರ ಯಾರು ಬಂದ್ರೆ ಚೆನ್ನಾಗಿರುತ್ತೆ?
ಯಾರೇ ಆಗಲಿ ಈತನು ಬಂದ್ರೂ ಕೆಲಸಗಳು ಮಾಡ್ತಾನ. ಇನ್ನು ಯಾರೋ Congress ಆಗಿ ನಿಲ್ಸಿದ್ರೆ ಹೊಸ್ಪನು ಹೇಳೋಕ್ಕಾಗೋದಿಲ್ಲ ಈ ಕತೆ ಈ ಸರ್ತಿ ಅಷ್ಟೇ.
ಅವ್ರು ಲೋಕಲ್ ಕ್ಯಾಂಡಿಡೇಟ್ ರೀ, ಲೋಕಲ್ ಕ್ಯಾಂಡಿಡೇಟು. ಅವ್ರ ತಾಯಿ ಹೆಸರಿದೆ, ಅವ್ರ ತಂದೆ ಮುನ್ಸ್ವಾಮಿ ಅವರ ಹೆಸರಿದೆ. ಅದು ಬೇರೆ NDA ಅಭ್ಯರ್ಥಿ ಆಗಿರೋದ್ರಿಂದ Narendra Modi ಅವರ ಒಂದು ವರ್ಚಸ್ಸು ಕೆಲಸ ಮಾಡುತ್ತೆ. ಕ್ಯಾಂಡಿಡೇಟ್ ನೋಡೋಲ್ಲ. ಈಗ NDA ಅಭ್ಯರ್ಥಿ ಆಗಿರೋದ್ರಿಂದ Narendra Modi ಅವರ ಒಂದು ವರ್ಚಸ್ಸು ಮೇಲೆ 100ಕ್ಕೆ 100% ಗೆಲ್ತಾರೆ ಮಹೇಶ್ ಬಾಬು.
ಇಲ್ಲಿ ಶಾಸಕ ಬಂದ್ಬಿಟ್ಟು Congress ಅವರಿದ್ದಾರೆ.
ಶಾಸಕರು ಏನು ಮಾಡ್ತೀರಿ? ಲೋಕಲ್ ಎಲೆಕ್ಷನ್ನೇ ಬೇರೆ, MP ಎಲೆಕ್ಷನ್ನೇ ಬೇರೆ. ಪ್ರತಿ ಚುನಾವಣೆಯಲ್ಲಿ ನಿಮಗೂ ಗೊತ್ತಿರುತ್ತೆ, MP ಚುನಾವಣೆ ಅದೇ ಅದೊಂಥರ ಇರುತ್ತೆ, ಈ MLA ಚುನಾವಣೆ ಒಂಥರ ಇರ್ತದೆ. ಇನ್ನೊಂದು
ಕೆಲವರು ಹೇಳ್ತಾ ಇದ್ದಾರೆ ಲೋಕಲ್ ಹೆಂಗೋ MLA Congress ಅವರು ಇದ್ದಾರೆ, Congress ಗೆಲ್ಸ್ಕೊಂಡ್ ಬಂದ್ಬಿಡ್ತಾರೆ ಹಂಗೆ ಹಿಂಗೆ ಅಂತ ಒಂದಷ್ಟು ಮಾತುಕತೆ ನಡೀತಾ ಇದೆ.
ಏನೋ ಅವ್ರ ಮನೆ ಆಳುಗಳು ಮತದಾರರ, MLA ಮನೆ ಆಳುಗಳೇನು ಮತದಾರರ? ಅವ್ನು ಗೆಲ್ತಿರೋದು ಅಪರೂಪ, ಅವ್ನು ಗೆದ್ದಿರೋದು ಅದು ಅರ್ಥ ಆಯ್ತಲ್ಲ. ಈಗ ನೀವು ರಾಜೀನಾಮೆ ಕೊಟ್ಟು ಗೆಲ್ಲಂತ ಹೇಳ್ರಿ ನೋಡೋಣ. ಅವರೇ ಈಗ ರಾಜೀನಾಮೆ ಕೊಟ್ಬಿಟ್ಟು ಗೆಲ್ಲ ಕೇಳ್ರಿ.
ಮಲ್ಲೇಶ ಬಾಬುನೇ ಗೆಲ್ತಾರೆ. ಯಾಕಂದರೆ ಈ ಮೋದಿ ವರ್ಸಸ್ ಮೇಲೆ ಗೆಲ್ತಾರೆ. ಈ ಯೂತ್ರಲ್ಲಿ 40 ವರ್ಷದಿಂದ ಒಳಗಿರೋರೆಲ್ಲನೂ ಮೋದಿ ಮೇಲೆ ವಿಶ್ವಾಸ ಇಟ್ಕೊಂಡವ್ರೆ. ಇಲ್ಲಿ ಸೆಂಟ್ರಲ್ನಲ್ಲಿ ಒಳ್ಳೆಯ ಕಾರ್ಯಕ್ರಮಗಳು ಕೊಡ್ತಾ ಇದ್ದಾರೆ ಮೋದಿ, ಆದ್ದರಿಂದ ಇದ್ರ ಮೇಲೆ ನೋಡ್ತಾ ಇದ್ದಾರೆ. ನಮ್ಮ ದೇಶ ರಕ್ಷಣೆಗಾಗಿ ನೋಡ್ತಾ ಇದ್ದಾರೆ. ಅದು ಮಲ್ಲೇಶ ಬಾಬುನೇ ಗೆಲ್ತಾರೆ.
ಸೊ ಹೊಸ ಮುಖ
ಹೊಸ ಮುಖ ಎಲ್ಲಿನವರು ಬಂದ್ರೆ ಯಾರು ನಾನು ನೋಡಿದ್ದೇನೆ, ನೀನು ನೋಡಿದೆ, ಯಾರು ನೋಡಿದ್ದಾರೆ? ಹೊಸ ಮುಖ ಯಾರು ನೋಡಿಲ್ಲ, ಎಲ್ಲ ಹಳೆ ಮುಖನೇ ನೋಡ್ತಾರೆ. ಪಕ್ಕದಲ್ಲಿ ಹೋದ್ರೆ ಒಂದು 8 ಕಿಲೋಮೀಟ್ರ್ ಸಿಗ್ತಾರೆ ಅಥವಾ 9 ಕಿಲೋಮೀಟ್ರಲ್ಲಿ ಸಿಗ್ತಾರೆ. ಇವರು ಗೆಲ್ತಾನೆ ಹೋಗಿ ಬೆಂಗಳೂರಿನಲ್ಲಿ ಕೂತ್ಕೊಳ್ತಾರೆ, ಡೆಲ್ಲಿಗೆ ಹೊರಟೋಗ್ತಾರೆ. ನಮ್ಗೆ ಸಿಕ್ಕೋರು ಯಾರು? ಅದೇ KH ಮುನಿಯಪ್ಪನಿದ್ದಾಗ ಕೂಡ ಹತ್ರ ಸಿಗ್ತಾ ಇದ್ದ. ಈಗ ಆತನಿಗೂ ತಪ್ಪಿಸಿದ್ರು ಅವರು, ಇವ್ರಿಗೂ ತಪ್ಪಿಸಿದ್ರು. ಈ ಘಟಬಂಧನ್ಗೆ CM Muniyappa ಅಂತ ಇದ್ದಿದ್ರು, ಅವ್ರು ಕೊಟ್ಟಿದ್ರು, ಲೋಕಲ್ನಲ್ಲಿದ್ರು, ಅವರು ಆರಾಮಾಗಿರ್ತಾ ಇದ್ರು. ಈಗ ಯಾರಿಗೋ ಕೊಟ್ಬಿಟ್ಟು ನಾವೇನೋ ಅವ್ರು ಬಾಲ ಇಟ್ಕೊಂಡು ಓಡೋಗೋದಾ?
Congress ಕಷ್ಟ ಇದೆ, Congress ಕಷ್ಟ
ಹಾಂ, ಕಷ್ಟ ಕಷ್ಟ. ಘಟಬಂಧನೇ ಗೆಲ್ತದೆ.
ಸರ್ ನಿಮ್ ಪ್ರಕಾರ?
ಸರ್, ನಮ್ಮ ಪ್ರಕಾರ ಇಲ್ಲಿ ಕೋಲಾರಲ್ಲಿ Mallesh Babu ಅವ್ರು ಗೆಲ್ತಾರೆ ಸರ್. ಅವ್ರು ಈ ಸಲ ಎರಡು ಸಲ ವಿಧಾನಸಭಾ ಕ್ಷೇತ್ರದಲ್ಲಿ ಸೋತಿದ್ದಾರೆ. ಅವ್ರ ತಂದೆ ಅವರು IAS officer ಆಗಿದ್ದಂಥವ್ರು. ಮೈಸೂರು ಲ್ಯಾಂಪ್ಸ್ ಅಭಿವೃದ್ಧಿ ಪಡಿಸಿರೋಂಥ ಕೀರ್ತಿ ಇದೆ ಅವ್ರ ತಂದೆಯವರಿಗೆ. ಒಳ್ಳೆ ಒಳ್ಳೆ ವಿದ್ಯಾವಂತರು, ಆತ್ಮೀಯರು. Narendra Modi ಹವಾ ಇದೆ ಇಲ್ಲಿ. ಈ BJP JDS ಒಂದಾಗಿರೋದ್ರಿಂದ 100ಕ್ಕೆ 100 ಇಲ್ಲಿ ಗೆಲ್ತಾರೆ ಸರ್.
ಸೊ ಹೋದ್ ಸರಿ BJP ಅವರೇ ಇದ್ರು, ಮುನಿಸ್ವಾಮಿ.
ಹಾಂ, ಮುನಿಸ್ವಾಮಿ ಇದ್ದರು, ಉತ್ತಮವಾದಂಥ ಅವ್ರು ಕೆಲಸ ಮಾಡಿದರು. ಅವ್ರಿಗೆ ಕಾರಣಾಂತರಗಳಿಂದ ಇಲ್ಲಿ ಸೀಟ್ ಸಿಗಲಿಲ್ಲ. ಸಿಕ್ಕಿದ್ದರೆ ಇನ್ನೂ ತುಂಬ ಚೆನ್ನಾಗಿತ್ತು. ಆದರೆ ದೊಡ್ಡವರು JDS BJP ಹೊಂದಾಣಿಕೆ ಮಾಡ್ಕೊಂಡಿದ್ರಿಂದ ಅದನ್ನು ನಾವು ಪಾಲನೆ ಮಾಡಲೇಬೇಕು
ಈ Congress ಹೆಂಗ ಅನ್ಸುತ್ತೆ ಹೊಸ ಮುಖ?
ಸರ್. Congress ಇಡೀ ರಾಜ್ಯವನ್ನು ಗುಂಡಿ ಗುಡ್ಸಾಂತರ ಮಾಡಾಕಿದ್ದಾರೆ. Congress ಈ ನೆಕ್ಸ್ಟ್ ಏನೋ ಬಂದರೆ ಇಂಡಿಯಾ ಕೂಡ ಇರಲ್ಲ, ಪಾಕಿಸ್ತಾನಾಗ ಹೋಗುತ್ತೆ. ಅದರಿಂದ Congress ಗೆ ಲೈಫ್ ಇಲ್ಲ ಸರ್. ಯಾವುದೋ ಒಂದು ಕೋಮಿನ ಜನ ಆಗ್ಬೋದು ವಿನ ಬೇರೆ ಯಾರೂ ಹಾಕೋದಿಲ್ಲ. ತುಂಬ ಕಷ್ಟ ಆಗ್ಬಿಟ್ಟಿದೆ. ಈಗಾಗಲೇ ಕುಡಿಯೋಕ್ಕೆ ನೀರುಗಳಿಲ್ಲ, ತುಂಬ ಅನುಭವಿಸ್ತಾ ರೈತರು ಅನುಭವಿಸ್ತಾ ಇದ್ದಾರೆ. Congress ಸಿಂದ ಒಂದೊಂದು ಕಷ್ಟವಿಲ್ಲ, ತುಂಬ ಕಷ್ಟ ಅನುಭವಿಸ್ತಾ ಇದ್ದಾರೆ.
ಜಾತಿ ಜನತಾದಳ Kumaraswamy ಅವ್ರ ಪಾರ್ಟಿ ಇದು ಒಂದಾಗಿರೋದ್ರಿಂದ ಇವರಿಗೆ ಮೆಜಾರಿಟಿ ಬರ್ತದೆ ಸರ್. Congress ನವ್ರು ಕೆಲಸಗಳು ಮಾಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳಿಲ್ಲ. ಅವರು ಒಂದು ಹೊಂದಾಣಿಕೆ ಇಲ್ಲ. KH ಬಣ ಬಲ ಬಳಗಣ ಎಡಗೈ ಬಲಗೈ ಅಂತ ಹೇಳ್ಬಿಟ್ಟು ತೋರಿಸ್ಕೊಂತಾರೆ. ಅವರಲ್ಲಿ 3 ಪಂಗಡ 2 ಪಂಗಡ ಅಂತ ತೋರಿಸ್ಕೊಂಡ್ಬಿಟ್ಟು ಅದು ವಿಭಜನೆ ಆಗಿದೆ. ಇಲ್ಲಾಂದ್ರೆ ಅವರು ಬರ್ತಾ ಇದ್ರು. ಇವಾಗ Mallesh Babu ಒಳ್ಳೆ ಒಮ್ಮತ ಇದೆ ಸರ್.
ಸೊ ಇಲ್ಲಿನ MLA ಕೆಲಸ ಹೆಂಗಿದೆ?
ಎಲ್ಲಿ ಇಲ್ಲಿ ಇಲ್ಲಿ MLA ಬೇರೆಯವ್ರನ್ನವ್ರು ಸರ್.
ಕೋಲಾರ
ಸುಮ್ಮನೆ ಬಂದು ಇಲ್ಲಿ ಕಾಟಾಚಾರಕ್ಕೆ MLA ಆದ್ರು ಅಷ್ಟೇ. ಇಲ್ಲಿ ಬಂದು ಯಾರು ನೋಡಲಿಲ್ಲ, ಎಲ್ಲರೂ ಯಾರ ಜೊತೆ ಸ್ಪಂದಿಸ್ತಾ ಇಲ್ಲ.
ಗೆಲ್ಲಿಸ್ಬಿಟ್ಟಿದ್ರಣ.
ಹಾಂ, ಗೆಲ್ಸ್ಬಿಟ್ಟಿದ್ದಾರೆ. ಏನೋ ಒಬ್ರಿಗೊಬ್ರು ಗಲಾಟೆ ಮಾಡ್ಕೊಂಡು ಗೆಲ್ಸಿದ್ದಾರೆ. ವರ್ತೂರ್ ಪ್ರಕಾಶ್ ಮತ್ತೆ ಇವರು CM Srinath ನಿಂತಿರಲ್ಲ, ಇಬ್ಬರು ಜಗಳ ಮೂರನೇ ಅವ್ರ ಲಾಭ ಅಂತ ಗೆದ್ದಿದ್ದಾರೆ.
ನೀವು BJP.
Modi ನೋಡಿ ಓಟ್ ಹಾಕ್ತಾರೆ.
ಓಕೆ
ನಾವು ಮಲ್ಲೇಶಿಂದ ಜೀರೋ ಆಗುತ್ತೋ ಲಾಭ ಆಗುತ್ತೋ ಅದು ನಾವು ಯೋಚನೆ ಮಾಡ್ತಾ ಇಲ್ಲ. ಮೋದಿಯಿಂದ ಲಾಭ ಆಗಿದೆ, ಅವ್ರಿಗೆ ಓಟ ಮಾಡ್ತೀವಿ.
ಓಕೆ. ಸೊ ಈಗ Congress ಇಂದ ಸರ್ ಹೊಸ ಮುಖ ಬಂದಿದೆ,
ನಾವು Congress ಇಲ್ಲ ಅಂತ ಹೇಳ್ತಾ ಇಲ್ಲ. ಈ ಎಲೆಕ್ಷನಲ್ಲಿ ಸೆಂಟ್ರಲ್ ಎಲೆಕ್ಷನ್ ಬಂದಾಗ ಮೋದಿಯವ್ರ ಪರವಾಗಿ ವೋಟ್ ಮಾಡ್ತೀವಿ,
ಲೋಕಲ್ ಅಂತ ಬಂದಾಗ MLA election ಅಂತ ಬಂದಾಗ ಏನಕ್ಕೆ ಹಂಗೆ ಇಲ್ಲಿ Congress ಬೇಕು ಅಂತ?
Congress ಮಾಡ್ತೀವಿ. ಇಲ್ಲಿ ರಾಜ್ಯದಲ್ಲಿ Congress ಇರಬೇಕು, ಕೇಂದ್ರದಲ್ಲಿ BJP ಇರಬೇಕು.
ಇಲ್ಲಿನ ಕೆಲಸ ಹೆಂಗ್ ನಡೀತಾ ಇದೆ Congress ಗ್ಯಾರಂಟಿಗಳಾಗಿರ್ಬೋದು?
ಪರವಾಗಿಲ್ಲ, ಮಾಡ್ತಾ ಇದ್ದಾರೆ ಅವರು. ಯಾರ ಗ್ಯಾರಂಟಿ ಕೊಡೋರು ಕೊಟ್ಟಿದ್ದಾರೆ, ತಿನ್ನೋರು ತಿಂದಿದ್ರೆ ಮಾಡ್ತಾರೆ, ಇಲ್ಲ ಅಂತಲ್ಲ, ಅಭಿವೃದ್ಧಿ ಮಾಡಿದ್ದಾರೆ. ಬಟ್ ನಾವು ಈ ಎಲೆಕ್ಷನಲ್ಲಿ ಮೋದಿ ಸಪೋರ್ಟ್.
ಮೋದಿಗೆ ಸಪೋರ್ಟ್.
ಹಿಂದುತ್ವ ಈಗ ನಮ್ಮ ಏನು ರಾಮ ಮಂದಿರ ಆಯಿತೋ ಅವತ್ತಿಂದ ನಾವೆಲ್ಲ ಹಿಂದೂಗಳೆಲ್ಲ ಎಚ್ಚೆತ್ಕೊಂಡಿದ್ದೀವಿ. ಸೆಂಟ್ರಲ್ Narendra Modi ಬರಬೇಕು, Narendra Modi ಇರಬೇಕು.
ರಾಜ್ಯದಲ್ಲಿ BJP ಸರ್ಕಾರ ಇರಬೇಕಂತ ನಾವು ಯೋಚನೆ ಮಾಡಿದ್ವಿ.
ಓಕೆ,
ನಾವೆಲ್ಲ BJP.
ಇಲ್ಲಿ ಮೈತ್ರಿ ಅಭ್ಯರ್ಥಿ Mallesh Babu.
ಸರ್, Mallesh Babu ಅವರು ಒಳ್ಳೆ ವ್ಯಕ್ತಿನೇ, ಆದರೆ Mallesh Babu ಇಲ್ಲಲ್ಲ ಮಾಯಿ, ನಮಗೆ ಮೋದಿನ ಓಟ್ ಹಾಕ್ತೀವಿ.
ಸೊ ಓಕೆ, ಹಂಗಾದ್ರೆ ಇಲ್ಲಿ ಮಲ್ಲೇಶ್ ಅವ್ರನ್ನ ಗೆಲ್ಸಿದ್ರೆ ಅಲ್ಲಿ ಮೋದಿ ಬರ್ತಾರೆ.
ಹೌದು, 100% ಸರ್.
ಹಾ, ಸೊ ಹೊಸ ಮುಖ Congress
ಸರ್, ಅವ್ರು ಯಾರೋ ನಾವು ನೋಡೇ ಇಲ್ಲ ಸರ್.
ಗೌತಮ್.
ಅವ್ರು ಗೌತಮ ನನ್ನ ಮುಖನೇ ನೋಡಿ ಸರ್, ಹೊಸ ಮುಖ ತಂದು ಹಾಕಿದ್ದಾರೆ, ಏನು ಮಾಡೋಕ್ಕಾಗಲ್ಲ.
ಹಾ ಹಾ,
ಅವ್ರ ಪಾರ್ಟಿ
ಸೊ ಹೊಸ ಮುಖಕ್ಕೆ ಮಣೆ ಹಾಕಕ್ ಹೋಗಲ್ಲ, ಇಲ್ಲಿರೋ ಇರ್ಬೇಕು.
ಯಾರು ಮನೆ ಹಾಕೋಗಲ್ಲ ಸರ್. ಹೌದು ಸರ್, ಸೆಂಟ್ರಲ್ Narendra Modi, ನಾವು ನರೇಂದ್ರ ಮೋದಿನ ವೋಟ್ ಮಾಡ್ತೀವಿ
ಓಕೆ, ಇಲ್ಲಿನ MLA ಬಗ್ಗೆ ಮಾತಾಡೋದು ಹೆಂಗಿದೆ ಕೆಲಸಗಳು ಅವ್ರದ್ದು?
ಸರ್. ಏನೋ ಸರ್, ಇಲ್ಲಿನ ಕೆಲಸಗಳು ಸರಿಯಾಗಿ ಆಗ್ತಾ ಇಲ್ಲ. ನಮ್ಮ ಕೋಲಾರಕ್ಕೆ ಅನುದಾನದಲ್ಲಿ ತುಂಬ ಮೋಸ ಮಾಡಿದ್ದಾರೆ. ಬರೀ ಬರ್ತಾರೆ, ಭಾಷಣಗಳು ಬಿಗಿತಾರೆ. ಇದುವರೆಗೂ Congress ಸರ್ಕಾರ ನಮ್ಮ ಕೋಲಾರ ಜಿಲ್ಲೆಗೆ ಯಾವ ಅನುದಾನನೂ ಕೊಟ್ಟಿಲ್ಲ. ರಸ್ತೆಗಳಿರ್ಬೋದು, ನೀರಿನ ಅನುಕೂಲ ಇರ್ಬೋದು, ಇವತ್ತು ನೀರು ದಾಹಕಾರ ಆಗಿದೆ, ಏನು ನಮ್ಮ ಅನುಕೂಲ ಇದೆ ಸರ್.
Kolara BJP.
ನಮ್ಮ ಕಡೆ ಎಲ್ಲ BJPಗೆ ಓಟ್ ಹಾಕ್ತೀವಿ ನಾವು. ಹೌದು, ಆ Mallesh Babu ದಾಟ, Mallesh Babu ಅಲ್ಲ, ಮೋದಿಗೆ ಅವ್ರಿಗೆ ಹಾಕ್ತೀವಿ ಓಟು.
Okay, Mallesh Babu.
ಇವರು Congress ಬರ್ತಾರೆ, ಅವ್ರು ಯಾರೋ ಬಂದರು ಗೆದ್ರು ಹೋದ್ರು, ಊರ ಕಡೆ ಬರಲೇ ಇಲ್ಲ. ಇವತ್ತು ಬರಲೇ ಇಲ್ಲ, ಊರು ಅನ್ನೋದು ಅವ್ರು ಬಂದು ನೋಡಲೇ ಇಲ್ಲ. ಯಾಕೆ ಸುಮ್ಮನೆ ನಾವು
ಈಗ ಹೊಸ ಫೇಸ್ ಹಾಕಿದ್ದಾರೆ ಗೌತಮ್ ಅಂತ Congress ಇಂದ.
ಯಾರೇ ಹಾಕಿರ್ಲಿ, ನಾವು BJP Modi ಅವ್ರಿಗೆ ನಾವು ಓಟ್ ಹಾಕ್ತೀವಿ. ಅರ್ಥ ಆಯ್ತಾ?
ಒಟ್ನಲ್ಲಿ ಮೋದಿ ನೋಡೇ ಓಟ್ ಹಾಕತ್ತೀವಿ.
ಏನೋ ಓಟ್ ಹಾಕ್ತೀವಿ. ಇವರು ಬಂದು ನಮ್ಗೆ ಇಲ್ಲಿ ಊರ ಕಡೆನೇ ಬರಲಿಲ್ಲ ಅವರು. ಅವರು ಮಕ ಅವತ್ತು ಓಟ್ ಹಾಕಿದ್ದೀನಿ ನೋಡಿರೋ, ನಾವು ಇವತ್ತು ನೋಡಲೇ ಇಲ್ಲ, ಬರಲೇ ಇಲ್ಲ ನಮ್ಮ ಊರ ಕಡೆನೇ. ಯಾಕೆ ಸುಮ್ಮನೆ ಅಂದ್ಬಿಟ್ಟು ನಮಗೆ ಅವರು ಇವರು ವರ್ತೂರು ಪ್ರಕಾಶ್ ಗೆಲ್ತಾ ಇದ್ರು. ನಮ್ಮ ಮನೆಗೆ ಬರೋರು, ಊರಿಗೆ ಬರೋರು, ಬಾಗಿಲಿಗೆ ಬರೋರು, ನೀರು ಕೊಡೋರು, ಎಲ್ಲ ಕೊಡೋರು. ಇವ್ರು ಬಂದು ನಮ್ಗೆ ಯಾರು ಮನೆಗೂ ಬರಲಿಲ್ಲ, ಒಂದು ಏನಿಗೂ ಬರೋಲ್ಲ, ಯಾವ್ದ್ರಿಗೂ ಬರೋಲ್ಲ. ಏನೋ ಎಲ್ಲ ಅವ್ರ ಪಾಡು. ನಾವು ಮೋದಿಗೆ ಓಟ್ ಹಾಕ್ತೀರಿ ಸರ್, ಹೂಗೆ ಹಾಕ್ತೀವಿ ನಾವು.
ನಮ್ಗೆ BJP ಬರ್ಬೇಕು ಸರ್. ಹಾಂ, ಅಷ್ಟೇ.
Congress ಬಂದ್ರೆ ಏನಾಗುತ್ತೆ?
ನಮ್ಗೆ Congress ಬೇಡ, ನನ್ಗೆ ಬೇಡ Congress.
ಯಾಕೆ Congress ಬೇಡ? ಯಾಕೆ ರಾಜ್ಯದಲ್ಲಿ ಮತ್ತೆ Congress ಬರ್ಸಿದಿರಲ್ಲ,
ಬರಲಿ, ನಮ್ಗೆ BJPನೇ ಬರ್ಬೇಕಿಲ್ಲಿ.
అట్లా కాదు, వద్దంటే ఏం పనులు లేదు, ఏం చేయలేదు చెప్పాలా, అది క్లియారిటీ రావాలి మనకి.
మాకేం పనులు అయ్యిండలేదు. ఏడాది అయింది వచ్చి సమాచారం, ఒక ಒಂದು ಕೆಲಸ ಇಲ್ಲ.
ఏడేళ్ళు Congress ఉంటే ఏం పీక్ ఉడ్డేసిరే అని చెప్పాలా, అది చెప్పాలా అంతా వాళ్ళు క్లియారిటీగా రావాలా.
ఏం పీక్ కుట్టేసిండారు అది ఏం చేసిండ్లే మాకే.
కట్ చేస్తారు వాళ్ళు.
ಇಲ್ಲಿ Mallesh Babu ನಿಂತಿದ್ದಾರೆ NDA ಅವರು.
అది ನಿಲ್ತ್ಕೊಳ್ಳಿ ಹೇಳು, ಪರವಾಗಿಲ್ಲ.
ಹಾ, ಅವ್ರಿಗೆಲ್ಲಿ
ಅವ್ರ ಬಾಧೆ ಅವ್ರದ್ದು, ನಮ್ಮ ಬಾಧೆ ನಮ್ಮದು.
ಈ ಕ್ಯಾಂಡಿಡೇಟ್ ಯಾರೇ ಇರ್ಲಿ BJPನೇ ಬರ್ಬೇಕು.
ನಮ್ಗೆ BJPನೇ ಬರ್ಬೇಕು ಸರ್.
ಓಕೆ, ಈಗ Congress ಅಲ್ಲಿ ಒಂದು ಹೊಸ ಮುಖ ತಂದು ನಿಲ್ಸಿದ್ದಾರೆ.
ಬೇಡ ಸ್ವಾಮಿ, ನಮ್ಗೆ ಬೇಡ ನಮ್ಗೆ.
ಇಲ್ಲಿ ಅವರು ಇರಲ್ಲ, ಲೋಕಲ್ ಅವರು ಇರಲ್ಲ, ಅವರೇಗಿದ್ರೆ ಚೆನ್ನಾಗಿರುತ್ತ.
ಹ್ಞೂ, ಇರಲಿ, ಅವರೇ ಇರ್ಬೇಕು ನಮ್ಗೆ.
ಸೊ ಮೋದಿ ಕೆಲಸ ಹೆಂಗ್ ಅನ್ಸುತ್ತೆ ನಿಮ್ಗೆ?
ಪರವಾಗಿಲ್ಲ ಅವರು ನಮ್ಗೆ, ಅವ್ರ ಪರವಾಗಿಲ್ಲ, ನಮ್ಮ ದೇವ್ರವರು ಮೋದಿ ನಮ್ಗೆ.
ಮೋದಿ.
ಸರ್, BJP ಬಂದ್ರೇ ಬಡವರಿಗೆಲ್ಲ ಒಳ್ಳೇದಾಗೋದು.
ಹಾ,
BJP ಮುಖಾಂತರನೇ ಎಲ್ಲರೂ ಇದು ಮಾಡೋದು. Congress ಬಂದು ಏನು ಮಾಡ್ತಾ ಇದ್ದಾರೆ? ಎಲ್ಲ ಜಾಸ್ತಿನೇ.
ಈ Congress ಗ್ಯಾರಂಟಿ ಎಲ್ಲ ನಿಮ್ಗೆ ಫ್ರೀ ಕೊಟ್ಟಿದಾರಲ್ಲ.
ಏನು ಫ್ರೀ ಕೊಟ್ಟಿದ್ದಾರೆ? ಯಾರಿಗೂ ಅಕೌಂಟ್, ನಮ್ಮ ಅಕೌಂಟ್ಗೆ ಯಾವ 1 ರೂಪಾಯಿ ಬಂದಿಲ್ಲ.
ಹಾ, ಬಸ್ಸಲ್ಲೆಲ್ಲ ಫ್ರೀ ಓಡಾಡ್ತಿಲ್ವಾ?
ಹಾಂ, ಏನು ಮಾಡಿದ್ದಾರೆ? ನಾವು ಬಸ್ಸಲ್ಲಿ ಹೋಗಲ್ಲ, ನಮ್ಗೆ ಇಲ್ಲಿ ಜೀವನ ಮಾಡೋದಕ್ಕೆ ಇದೇ ಸರಿ ಹೋಗುತ್ತೆ. ಎಲ್ಲಿ ಹೋಗೋದು ಬಸ್ಸುಗಳಲ್ಲಿ?
ಇಲ್ಲೇ ಬ್ಯುಸಿ ಇದ್ದೀರಾ ನೀವು. ಓಕೆ, ಈಗ ಬಾಬು ಅವ್ರು ನಿಂತಿದ್ದಾರೆ ಇಲ್ಲಿ, Mallesh Babu.
ಅಷ್ಟೇ. ಯಾರು ಯಾರು ಬಂದರೂ ಬಡವ್ರು ನೋಡಿದ್ರೆ ಸಾಕು, BJPನೇ ಚೆನ್ನಾಗಿರ್ಬೇಕು ನಮ್ಮ ಇದು ಅಷ್ಟೇ. BJP ಬರಲಿ.
ಮೋದಿ ಅವ್ರ ಕೆಲಸ ಹೆಂಗ ಅನ್ನಿಸ್ತು ಎರಡು ಸಲ?
ಮೋದಿಯವರು ಅವ್ರ ದೇವ್ರಿದ್ದಂಗೆ. ಅವ್ರು ಬಂದು ಎಲ್ಲಾನು ಚೆನ್ನಾಗಾಗಿದೆ, ಅವ್ರ ಗೌರ್ಮೆಂಟೇ ಚೆನ್ನಾಗಿದೆ.
Mallesh Babu ಅವ್ರು ಬಂದರೆ ಸ್ವಲ್ಪ ಹಿಂದೂಗಳಿಗೆ ಸ್ವಲ್ಪ ಇದಾಗುತ್ತೆ. ಮುನ್ಸ್ವಾಮಿ ಕೊಟ್ಟಿದ್ರೆ ಲೀಡಿಂಗಲ್ಲಿ ಗೆಲ್ತಾ ಇದ್ರು. ಈಗ ಮೈತ್ರಿ ಆಗಿದೆ JDSಗೆ.
ಈಗ Congress ಇಂದ ಹೊಸ ಮುಖ ಕೊಟ್ಟಿದ್ದಾರೆ.
Congress ಮುಖಾಂತರ ಎಡಗೈ ಬಲಗೈ ಬಲಗೈ ಜನಾಂಗ ಅನ್ಯಾಯ ಆಗಿದೆ. ಎಲ್ಲಿ ಕೊಟ್ಟರು ಬಲಗೈ ಜನಾಂಗಿಗೆ? ಅದಕ್ಕೆ ನಾವು BJPಗೆ ಆಗೋದು.
BJPಗೆ ಹಾಕ್ತೀರಾ? ಒಟ್ಟಲ್ಲಿ ಮೈತ್ರಿ ಅಭ್ಯರ್ಥಿ ಯಾರಿದ್ದಾರೆ ಅವ್ರಿಗೆ ಹಾಕ್ತೀರಾ?
BJP ಅವ್ರಿಗೆ.
ಈಗ ಲಾಸ್ಟ್ ಟೈಮ್ ಅವರೆಲ್ಲ ಸೋತಿದಾರಂತೆ Mallesh Babu ಅವರು.
ಸೋತಿದೆ, ಸೋತವ್ರು ಗೆಲ್ತಾರೆ, ಗೆಲ್ದವ್ರು ಸೋತಾರೆ. ಆಟದಲ್ಲಿ ಇವಾಗ ಗೆದ್ದವನು ಸೋಲ್ತಾನೆ, ಸೋತವ್ನು ಗೆಲ್ತಾನೆ, ಮಾಮೂಲಿ ಅದು.
ಸೊ ಇವಾಗ ಇವ್ರು ಇಲ್ಲಿ ಗೆದ್ರೆ ಅಲ್ಲಿ ಮೋದಿ ಗೆಲ್ತಾರೆ.
ಮೋದಿಗೆ 100%, 100% ಸೂಪರ್.
ಮೋದಿ ಕೆಲಸ ಹೆಂಗ್ ಅನ್ಸುತ್ತೆ ನಿಮ್ಗೆ? ಕೋಲಾರಿಗೆ ಬಂದಾಯ್ತು. ಹೆವಿ ಬಿಸಿಲು, ಈ ಎಲೆಕ್ಷನ್ ಕಾವು ಜೊತೆಗೆ ಈ ಸೂರ್ಯನ ಕಾವು ಹೆವಿ ಆಗಿದೆ. ಈ ಕಾವು ತಣ್ಸಕ್ಕೆ ನಾನಂತೂ ಎಳ್ಳೀರು ಕುಡಿಲೇಬೇಕು. ಜನ ಒಂದ್ ರೀತಿಯಲ್ಲಿ 50-50 ಅನ್ನೋದಕ್ಕಿಂತ ಜಾಸ್ತಿ ಇಲ್ಲಿ 75-25 ಸದ್ಯಕ್ಕೆ ನಡೀತಾ ಇದೆ. ಎಳ್ಳೀರು ಕುಡಿಯೋ ಟೈಮ್, ಸ್ವಲ್ಪ ನಾನು ತಂಪಾಗ್ಬೇಕಲ್ಲ.
ಅವ್ರು ಹೇಳಿದ್ದೆ ಕರೆಕ್ಟ್ ಅಲ್ಲ ಸರ್. ಬರ್ತಾರೆ ಅವರಷ್ಟು ಅವರು ಗೆಲ್ತಾರೆ, ಹೋಗ್ತಾ ಇರ್ತಾರೆ. ಸತ್ತಿದೆಯಾ ಬದುಕಿದೆಯಾ ಕೂಡ ಯಾರು ಕೇಳ್ತಾ ಇಲ್ಲ. ಹಾಂ ಹೇಳಿ, ಇವಾಗ ಬರಬೇಕು ಅಂತೇಳಿ ಎಲ್ಲರೂ ಬರಬೇಕು ಅಂತ ನಾವು ಹಾಕೋದು.
ಯಾರು ಬರ್ಬೇಕು ನಿಮ್ ಪ್ರಕಾರ?
ಇವಾಗ ನೀವು ಮಾಡ್ತೀರಿ ಅಂತೇಳಿ ನಿಮ್ಗೆ ಹಾಕ್ತೀರಿ, ಅವ್ರು ಮಾಡ್ತೀರಿ ಅವ್ರಿಗೆ ಹಾಕ್ತೀರಿ. ಯಾರು ಬಂದು ಏನು ಅಂತ ಕೇಳ್ತಾ ಇಲ್ಲ. ಹಾಂ, ಒಬ್ಬರಾದರೂ ಬಂದು ಏನಾದರೂ ನಿಮ್ಮ ಕಷ್ಟ ಸುಖ ಏನೋ ಅಂತ ಕೇಳಿದಾರ? ಕೇಳಿಲ್ಲ ಇದುವರೆಗೂ ಒಬ್ಬರು ಇಲ್ಲ. ನಾವು ದುಡಿಬೇಕು, ನಾವು ತಿನ್ನಬೇಕು.
ಒಟ್ನಲ್ಲಿ ಓಟ್ ಅಂತೂ ಹಾಕ್ಲೇಬೇಕು, ನಮ್ಮ ಹಕ್ಕು ನಮ್ಮ ಕರ್ತವ್ಯ.
ಓಟ್ ಹಾಕ್ತೀರಿ, ಅಲ್ಲಲ್ಲ ನಾವು ಹಾಕ್ತೀರಿ ಓಟು, ಇಲ್ಲ ಅಂತೇಳಿಲ್ಲ, ಹಾಕ್ತೀರಿ. ಹಾಕಿದ್ರೆ BJPಗೆ ಹಾಕೋದು, BJPಗೆ ಹಾಕೋದು
BJP ಬರ್ಲಿ. ಓಕೆ, Mallesh Babu. ಇಲ್ಲಿ Congress MLA ಇದ್ದಾರೆ, Congress MLA ಇದ್ದಾರೆ
ಸರ್. Congress MLA ಇದ್ದಾರೆ, ಗೆದ್ದರು ಹೋದ್ರು, ಇಲ್ಲಿ ಬಂದು ಯಾರು ಬಂದು ಕೇಳಿಲ್ಲ. 20 ವರ್ಷ ಆಗ್ತಾಯಿದೆ ಸ್ಟ್ಯಾಂಡ್ ಹಾಕಿ, ಇದುವರೆಗೂ ಯಾರು ಬಂದು ಏನು ಅಂತ ಕೇಳಿಲ್ಲ. ಬಿಸಿಲಲ್ಲೇ ಸಾಯ್ತಾ ಇದ್ದೀರಿ. ಹಾಂ, ಇಂದಪ್ಪ ಅಲ್ಲ, ನೀವು ಬಂದು ಏನೋ ಒಂದು ಮಾಡಿರಿ, ಶೆಡ್ ಹಾಕಿ ಕೊಡ್ತೀನಿ ಏನೋ ಮಾಡಿ, ಯಾವುದೂ ಇಲ್ಲ.
ಮತ್ತೆ
20 ವರ್ಷದಿಂದ ಹಾಕಿರೋದು ಆ ಬೋರ್ಡು ಕೂಡ ಪೈಂಟಿಂಗ್ಗೆ ಒದ್ದೋಗಿದೆ. ಇನ್ನೇನು ಬಂದಿಯಾ ನೀ ಕಷ್ಟ ಸುಖ ಯಾರಾದರೂ ಬಂದು ಕೇಳಿದ್ರೆ ತಾನು ನಾವು ಹೇಳೋದಕ್ಕೆ? ನಿನ್ಗೆ ಅಲ್ಲ, ಹೊಟ್ಟೆ ಹಸಿವ ಹೊಟ್ಟೆ ಹಸಿವಿಲ್ವ ಅಂತ ಕೇಳಿದ್ರೆ ತಾನೇ ಹೇಳೋದು.
ಈಗ BJP ಬಂದ್ರೆ ಒಂಚೂರು ಅನುಕೂಲ ಆಗುತ್ತೆ ಅನ್ಸುತ್ತಾ?
ಒಂದ್ಕೊಂದು ಅನುಕೂಲ ಆಗ್ತದೆ ಸರ್.
ಈಗ Mallesh Babu ಇಂದ ಅನುಕೂಲ ಆಗುತ್ತಾ, ಮೋದಿಯಿಂದ ಅನುಕೂಲ ಆಗುತ್ತಾ? ಮೋದಿಯಿಂದ ಅನುಕೂಲ ಆಗುತ್ತೆ.
ಸರ್, ನಾವು ಹೇಳ್ತಾ ಇರೋದು ಪಕ್ಷನ ಹೇಳ್ತಾ ಇರೋದು, ಅದು ಯಾರೇ ಬರ್ಬೋದು, ಪಕ್ಷ BJPಗೆ ಹಾಕೋದು ನಾವು.
ಸರ್, ಯಾರೇ ಬರಲಿ ಏನೇ ಇರಲಿ, ನಮ್ಮ ಕಷ್ಟ ನಮ್ಗೆ ಇದ್ದೇ ಇರ್ತದೆ. ದೇಶ ಅಂತ ಬಂದಾಗ ಮೋದಿ ಬೇಕಾಗ್ತದೆ. ಯಾಕಂದರೆ ಇವತ್ತು ಗಡಿಯಲ್ಲಿ ಸೈನಿಕರು ಇವತ್ತು ಧೈರ್ಯವಾಗಿದ್ದಾರೆ ಅಂದರೆ ಅದು ಮೋದಿಯಿಂದಾನೆ. ಅದರಿಂದ ನಾವು ಯಾರೇ ಕ್ಯಾಂಡಿಡೇಟ್ ಆಗಲಿ, ನಾಯಿ ನಿಂತ್ಕೊಂಡ್ಲಿ, ನಾವು ಹಾಕೋದೇ BJPಗೆ.
BJPಗೆ, BJPನೇ ಬರಬೇಕು.
BJP ಹೌದು. MLA ಒಂಥರ ಓಟ್ ಹಾಕ್ತಾರೆ, MPಗೆ ಒಂಥರ ಓಟ್ ಹಾಕ್ತಾರೆ. ಬೇಕಾದ್ರೆ ನೋಡ್ಕೊಳ್ಳಿ, ಕೋಲಾರ ಇತಿಹಾಸದಲ್ಲಿ ಇಲ್ಲಿ JDS ಸರ್ಕಾರ ಇದ್ದಾಗೂ Congress ಸರ್ಕಾರ ಇದ್ದಾಗೂ ಇಲ್ಲೆಲ್ಲ ಬೀಳ್ತಾ ಇರೋದು BJPಗೆ. BJPಗೆ ಬೂತ್ ಹತ್ರ ಏಜೆಂಟ್ ಇಲ್ಲ ಅಂದ್ರೆ ಓಟ್ ಹಾಕೋ ಜನ ಇದ್ದಾರೆ ಎಲ್ಲ ಕಡೆ. ಯಾಕಂದ್ರೆ ಇಲ್ಲಿ ಕ್ಯಾಂಡಿಡೇಟ್ನ ಯಾರು ನೋಡಲ್ಲ.
ಈಗ ಲೋಕಲ್ Congress MLA ಇದಾರಲ್ಲ,
ಅಂದರೆ ಸರ್, ಇದ್ರೂ BJPಗೆ ಓಟ್ ಬೀಳುತ್ತೆ ಸರ್. ಬೇಕಾದ್ರೆ ನೋಡ್ಕೊಳ್ಳಿ ನೀವು ಅವತ್ತಿನ ದಿವಸ
ಯಾಕೆ ಮೇನ್ BJPನೇ ಬರಬೇಕು, ಮೋದಿನೇ ಬರಬೇಕು, ಮೋದಿನೇ ಗೆಲ್ಬೇಕು, ಮೋದಿನೇ ಪ್ರೈಮ್ ಮಿನಿಸ್ಟರ್ ಆಗ್ಬೇಕು ಅನ್ನೋದು ಯಾಕೆ?
ಸರ್. ಸರ್, ಯಾಕಂದರೆ ಅದನಿಗೆ ದುಡ್ಡು ಕೂಡಿ ಇಡೋದಾಗಲಿ, ಆಸ್ತಿ ಮಾಡೋದಾಗಲಿ ಏನೂ ಇಲ್ಲ. ಆತನಿಗೆ ಆ ಮೈಂಡೇ ಇಲ್ಲ. ಅದರಿಂದ ಏನಂದರೆ ಅದನ್ನು ಯಾವುದು ಕೊಳ್ಳೆ ಹೊಡೆಯಲ್ಲ, ಯಾರನ್ನೂ ಕೊಳ್ಳೆ ಹೊಡೆಯೋಕ್ಕೂ ಬಿಡಲ್ಲ, ಅದನ್ನು ದುಡ್ಡು ಫೋಲ್ ಮಾಡೋಕ್ಕೂ ಬಿಡಲ್ಲ. ಜನಗಳಿಗೇನೋ ಏನನ್ನು ಯೂಸ್ ಆಗುತ್ತೋ ಆ ಸ್ಕೀಮಲ್ಲಿ ಅದನ್ನ ಕರೆಕ್ಟಾಗಿ ಯುಟಿಲೈಸ್ ಮಾಡ್ತಾರೆ. ಅದರಿಂದ.
ಲೋಕಲ್
ಏನೋ ಡೌಟ್ ಇದೆ, ಹೊಸ ಮುಖಕ್ಕೆ ಮಣೆ ಹಾಕೋದಕ್ಕೆ ಜನ ಡೌಟ್ ಇದೆ. ಹಳೆ ಮುಖ ಅವನು 2 ಸಲ ಸೋತಿದ್ದಾನೆ, ಅವ್ನು ಗೆಲ್ಲೋ ಚಾನ್ಸಸ್ ಜಾಸ್ತಿ ಇದೆ.
ಒಂದು ಅನುಕಂಪ ಇರ್ಲಿ, ಒಂದು ಅನುಕಂಪ.
ಅನುಕಂಪ ಇದೆ, ಅವ್ನು ಗೆಲ್ಲೋ ಚಾನ್ಸ್ ಇದೆ. ನಾವು ಯಾರಿಗೆ ಹಾಕ್ತೀವಿ ಅಂತ ಹೇಳೋಕ್ಕಾಗಲ್ಲ ಇನ್ನ. ಇವಾಗ ನಾವು ನೋಡ್ಕೊಂಡು ಗೌತಮ್ ಸರ್ ಹೋದ್ರೆ ಗೌತಮ್ಗೆ ಹಾಕ್ತೀವಿ, Mallesh Babu ಸರ್ ಹೋದ್ರೆ ಮಲ್ಲೇಶ್ ಬಾಬುಗೆ ಹಾಕ್ತೀವಿ.
ನಿಮ್ಮ ಫೇವರ್ ಯಾರು?
ನಮ್ಮ ಫೇವರ್ ನಾವು Congress ನವರು, ನಾವು ರಮೇಶ್ ಕುಮಾರ್ ಫಾಲೋಯರು, ನಾವು ರಮೇಶ್ ಕುಮಾರ್ ಫಾಲೋಯರ್.
Congress. ಓಕೆ,
ರಮೇಶ್ ಕುಮಾರ್ ಏನು ಅವ್ರ ಸಪೋರ್ಟ್ ಇಲ್ಲ, ತೀರ್ಮಾನ ತಗೊಂಡಿಲ್ಲ ಅವ್ರು, ನಮ್ಗಿನ್ನ ಸಿಗ್ಲಿಲ್ಲ.
ಅವ್ರ ಸಪೋರ್ಟ್ ಹೆಂಗಿದೆ
3-4 ದಿವಸದಿಂದ 3-4ನೇ ತಾರೀಕು ಸಿಗ್ತೀವಿ ಅಂತ ಹೇಳಿದ್ದಾರೆ. ಸಿಗ್ಲಿ, ಸಿಕ್ಕಿದ ಮೇಲೆ ಅವ್ರು ಏನು ಹೇಳ್ತಾರೋ ಅದನ್ನ ನಾವು ಪಾಲನೆ ಮಾಡ್ತೀವಿ.
ನಾವು ಪಕ್ಕ Congress ನವರೇ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ಥರ ಬೆಳವಣಿಗೆ, ಇನ್ನು ಮುಂದೆ ನಮ್ಮ ನಾಯಕರು, ದೊಡ್ಡ ನಾಯಕರು ಯಾವ ಯಾವ ರೀತಿ ನಡೀತಾರೋ ಆ ದಾರಿಯಲ್ಲಿ ನಾವು ನಡೆಯೋದಷ್ಟೆ.
ಸರ್ ನಿಮಗೆ?
ಸರ್, ನಮ್ಮ Congress, ಗೌತಮ್.
ಸೊ ಹೊಸ ಮುಖ ಬರ್ಲಿ, ಯಾರೇ ಬರ್ಲಿ, Congress.
Congress.
Congress ಅಭ್ಯರ್ಥಿ ಇಲ್ಲಿ ಗೆಲ್ತಾರೆ, ಅದರಲ್ಲಿ ಯಾವುದೇ ಸಂದೇಹ ಇಲ್ಲ.
ಸರ್, ಕೆಲವರು ಈಗ ಹೊಸಬ್ರು ಅಂತಿದ್ದಾರೆ, ಹೊಸ ಮುಖಕ್ಕೆ ಹೆಂಗ್ ನಂಬೋದು, ಎಲ್ಲ ಬೆಂಗಳೂರಲ್ಲಿ ಸೇರ್ಕೊಂಡ್ಬಿಡ್ತಾರೆ ಅಂತಾರೆ.
ಏನು ಕೆಲವರು ಇದ್ರೇನು ಕೋಲಾರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ 5 MLAಗಳಿದ್ದಾರೆ, 2 MLCಗಳಿದ್ದಾರೆ. KH ಮುನಿಯಪ್ಪನವ್ರ ಆಶೀರ್ವಾದ ಇದೆ, ರಮೇಶ್ ಕುಮಾರ್ ಅವರ ಆಶೀರ್ವಾದನೂ ಇದೆ. ದಯವಿಟ್ಟು ಅದರಲ್ಲಿ Congress ಗೆಲ್ಲೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. Congress 100% ಗೆದ್ದೇ ಗೆಲ್ಲುತ್ತೆ.
ಈಗ ಕೆಲವರು ಮೋದಿನೇ ಗೆಲ್ಬೇಕು, ಅದಕ್ಕೋಸ್ಕರ ನಾವು ಮಲ್ಲೇಶ್ ಅವ್ರನ್ನ ಗೆಲ್ಲಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮೋದಿ ವರ್ಚಸ್ ಹೆಂಗಿದೆ?
ಮೋದಿ ವರ್ಚಸ್ಸು ಕೋಲಾರಲ್ಲೂ ಕಾಣಿಸ್ತಾ ಇಲ್ಲ ಸರ್. ದಯವಿಟ್ಟು BJP ಅಭ್ಯರ್ಥಿ ಆಗಿದ್ರೆ ಏನಾದರೂ ಒಂದು ಅಷ್ಟು ಅಷ್ಟು ಫೈಟ್ ಬರ್ಬೋದಾಗಿತ್ತು. JDS ಅಭ್ಯರ್ಥಿ ಇರೋದ್ರಿಂದ ನೋ ಫೈಟ್, ಓನ್ಲಿ Congress ಇಲ್ಲಿ.
ಏರಿಯಾದ ಪ್ರಶ್ನೆ ಅಲ್ಲ, ಯಾರು ಕೆಲಸ ಮಾಡ್ತಾರೋ ಅನ್ನೋದು ಪ್ರಶ್ನೆ. ಬಟ್ ಲೋಕಲ್ ಬಂದರೆ ಒಳ್ಳೆಯದು. ನಾವು 24 ಗಂಟೆ ಜನಗಳಿಗೂ ಸಿಗ್ತಾರೆ, ಸೇವೆ ಮಾಡೋಕೆ ಅವ್ರಿಗೊಂದು ಅನುಕೂಲ ಇರ್ತದೆ. ಈಗ ಬ್ಯಾಂಗ್ಳೂರಿನಿಂದ ಬರೋರಿಗೆ ಎಲ್ಲಿ ಸಿಗುತ್ತೆ? ಬೆಂಗಳೂರಿಗೆ ಇಲ್ಲಿಂದ ಹೋಗೋಕ್ಕಾಗಲ್ಲ, ಅಲ್ಲಿಂದ ಬರೋಕ್ಕೂ ಆಗೋದಿಲ್ಲ ಅವರು. ಇವರು ಜನಗಳು ಅಲ್ಲಿಂದ ಅಷ್ಟೊಂದು ಸಮಂಜಸವಾಗಿ ಅವರಿಗೆ ಸೇವೆ ಮಾಡೋಕ್ಕೆ ಆಗಲ್ಲ, ಜನಗಳಿಗೆ ಸ್ಪಂದಿಸೋಕ್ಕೂ ಆಗೋದಿಲ್ಲ. ಲೋಕಲ್ ಇದ್ದರೆ ಯಾವತ್ತಾದರೂ ಜಗಳ ಮಾಡ್ಬೋದು. ಅದಕ್ಕೊಂದು ಗಾದೆ ಉಂಟಲ್ಲ, ಈ ಊರಿನ ಶತ್ರು ಹೊರಗಡೆಯ ಮಿತ್ರರು ಎರಡೂ ಒಂದೇ ಅಂತ. ಅವನು ಮಿತ್ರರಾಗಿದ್ರು ಹೊರಗಡೆಯವರು, ನಾವಲ್ಲಿ ಹೋಗಲ್ಲ, ಅವ್ರು ಇಲ್ಲಿಗೆ ಬರಲ್ಲ, ಟೈಮ್ಗೆ ಆಗಲ್ಲ. ಅಟ್ಲೀಸ್ಟ್ ಶತ್ರು ಪಕ್ಕದಲ್ಲಿದ್ದರು ನಮ್ಮವನಪ್ಪ ಅಂತಂದ್ಬಿಟ್ಟು ಒಂದು ಕಷ್ಟ ಬಂದಾಗ ಆದ್ಕೋತಾನೆ ಕನಿಷ್ಠ ಪಕ್ಷ.
ಭಾರತ ದೇಶದಲ್ಲಿ ಪ್ರಧಾನಮಂತ್ರಿ ಬೇಕು ಅನ್ನೋದು ಅಲ್ಲಿ ಸೀಟುಗಳು ಜಾಸ್ತಿ ಇದೆ. 400 ಸೀಟು ಟಚ್ ಮಾಡೋದು ಈಸಿ. ಈ ಕರ್ನಾಟಕ ರಾಜ್ಯದಲ್ಲಿ ಇವ್ರು 40 ಸೀಟ್ ಇಟ್ಕೊಂಡಿದ್ದಾರೆ ಆಲ್ ಓವರ್ ಇಂಡಿಯಾದಲ್ಲಿ. ಇವ್ರು 400 ಸೀಟ್ಗೆ ಹೋದ್ರೆ ಕಷ್ಟ. ರಾಜ್ಯದಲ್ಲಿ ಸಿದ್ದರಾಮಯ್ಯ ಇರಬೇಕು, ರಾಷ್ಟ್ರ ಮಟ್ಟದಲ್ಲಿ ಮೋದಿ ಇರಬೇಕು.
ಮೋದಿ ಅವರು. ಓಕೆ, ಇಲ್ಲಿ ಯಾರಿರ್ಬೇಕು?
ಇಲ್ಲಿ ನೋಡೋಣ, ಹೊಸ ಮುಖ ತಂದವ್ರೆ ಗಲಾಟೆಗಳಲ್ಲಿ. ಈ
ಮೈತ್ರಿ ಅಭ್ಯರ್ಥಿ ಬಗ್ಗೆ ಹೆಂಗ ಅನಿಸ್ತಾ ಇದೆ? ಓಕೆ ಅನ್ಸುತ್ತಾ?
ಮೈತ್ರಿ ಅಭ್ಯರ್ಥಿ ಅವರು ಗಟ್ಟಿಯಾಗಿದ್ದಾರೆ. ಯಾಕಂದರೆ 3-4 ತಾಲೂಕುಗಳಲ್ಲಿ JDS ಪ್ರಬಲವಾಗಿದೆ.
Congress ಯಾವ ಪಕ್ಷದಲ್ಲೇ ಬರಲಿ, Congress ಬರಬೇಕು. ಯಾಕಂದರೆ ಯಾಕೆ ಬರ್ಬೇಕಂತ ನೀವು ಕೇಳ್ರಿ, ನಾನು ಹೇಳ್ತೀನಿ ಅದ್ರ ಬಗ್ಗೆ.
ಯಾಕೆ ಬರ್ಬೇಕು Congress?
ಈ ಗ್ಯಾರಂಟಿಗಳು ಕೊಟ್ಟಿದ್ದಾರೆ ನೋಡಿ, ಆ ಗ್ಯಾರಂಟಿಗಳ ಕನ್ನ ಜನ ಓಟ್ ಹಾಕಬೇಕು Congress ಗೆ.
ಮೋದಿಯವರು ಸುಮ್ಮನೆ ಗೇಮ್ ಮಾಡಿದ್ರು, ಜನರಿಗೆ ದಿಕ್ಕು ತಪ್ಪಿಸಿದ್ರು, ಅವರೊಂದು ಗ್ಯಾರಂಟಿನೂ ಕೊಟ್ಟಿಲ್ಲ. ಸಿದ್ದರಾಮಯ್ಯನವರು, DK Shivakumar ಅವರು ನುಡಿದಂತೆ ನಡ್ಕೊಂಡಿದ್ದಾರೆ. ಅವ್ರು ಹೇಳಿರೋ ಮಾತಿಗೆ ಕರೆಕ್ಟಾಗಿ ಅವ್ರು ಏನೇನು ಘೋಷಣೆ ಮಾಡಿದ್ದಾರೆ ಅದೆಲ್ಲ ಬಗೆಹರಿಸಿದ್ದಾರೆ.
ಬಟ್ ಒಂದಷ್ಟು ಜನ ಬೈತಾ ಇದಾರಲ್ಲ, ಈಗ 2 ತಿಂಗಳು ಕೊಟ್ರು, ಇನ್ನ 3 ತಿಂಗಳು ಬಂದಿಲ್ಲ, ಹೆಂಗ್ ಕತೆ ಅಂತ, ಹೆಂಗಸಣ್ಣ.
ಯಾರು ಹೇಳಿದ್ದು? ಎಲ್ಲರಿಗೂ ಬರ್ತಾ ಇದೆ ಇವಾಗ ನೋಡಿ ಅಕೌಂಟ್. ಇವತ್ತು 1ನೇ ತಾರೀಕು ಕಾಲೋನಿಗಳಲ್ಲಿ ಮತ್ತು ಎಲ್ಲ ಕಡೆನೂ ಬಿದ್ದೈತೆ, ಎಲ್ಲ ಮನೆಯಾಟಿ ಎಲ್ಲ ಇವಾಗ ತೋರಿಸ್ತಾ ಇದ್ದಾರಲ್ಲ. ನೀವು ಅವ್ರನ್ನ ನೋಡ್ಬೇಕಲ್ಲ ಹೋಗಿ ಬ್ಯಾಂಕ್ಗಳ ಹತ್ರ.
ಈಗ ಮತ್ತೆ ಮೋದಿ 2 ಸರಿ ಗೆದ್ಬಿಟ್ರಲ್ಲ, ಈಗ ಗೆದ್ರೆ ಮಾಡ್ತಾರೆ.
ಏನು ಮಾಡೋದು? ಅವ್ರು ಒಂದು ಗಿಮಿಕ್ ಮಾಡ್ತಾರೆ, ಯಾವುದೋ ಒಂದು ಪಾಕಿಸ್ತಾನ ಅಂತ ಹೇಳ್ತಾರೆ, ಯಾವುದೋ ರಾಮನ್ ಎತ್ತುತ್ತಾರೆ. ಅವ್ರದ್ದಿದೆ ಅವ್ರಿಗೆ ಬಂದಿರೋದು. ಏನು ಡೆವಲಪ್ಮೆಂಟ್ ಏನಿಲ್ಲ. ಅದೇನೋ ಎಲೆಕ್ಷನ್ ಟೈಮ್ಗೆ ಪುಲ್ವಾಮಾ ದಾಳಿ ಒಂದು ಇಡ್ತಾರೆ, ಪಾಕಿಸ್ತಾನ ಅಂತ ಒಂದು ಮಾತು ಮಾಡ್ತಾರೆ, ರಾಮಂದು ಅಂತ ತಗೊಂಡು ಬಂದು ಹಿಂದುತ್ವ ಅನ್ನೋಂತ ಇಡ್ತಾರೆ. ಅದು ಬಿಟ್ಟರೆ ಆ ಜನಾಂಗಕ್ಕೆ, ಈ ದೇಶದಲ್ಲಿ ಹುಟ್ಟಿದ್ದೀವಿ, ಈ ದೇಶ ಜನಾಂಗಕ್ಕೆ ಏನು ಮಾಡ್ಬೇಕನ್ನೋದು ಅವ್ರು ತಿಳ್ಕೊಂಡು ಮಾಡ್ಬೇಕು ಸರ್ ಅಷ್ಟೇ.
ಸೊ ಈಗ ಮೋದಿನೇ ಮತ್ತೆ ಏನಾದ್ರು ಪ್ರೈಮ್ ಮಿನಿಸ್ಟರ್ ಆದ್ರೆ ಹೆಂಗಿರುತ್ತೆ?
ಪ್ರೈಮ್ ಮಿನಿಸ್ಟರ್ ಮೋದಿ ಆದರೆ ಮತ್ತೆ ನಾವೆಲ್ಲ ಗಂಟು ಮೂಟೆ ಕಟ್ಕೊಂಡು ನಾವೆಷ್ಟು ನಾವೇ ಬಾಯಿಗಳಲ್ಲಿ ಬಿದ್ಕೊಂಡು ನಾವೆಷ್ಟು ನಾವೇ ಪೆಟ್ರೋಲ್ ಸುಟ್ಕೊಂಡು ಸಾಯ್ಬೇಕು ಈ ದೇಶದಲ್ಲಿ ಎಲ್ಲರೂ.
Congress ಬಂದ್ರೆ
Congress ಬಂದರೆ ಬಡಬಗ್ರು, ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗವರು ಎಲ್ಲ ಆರ್ಥಿಕವಾಗಿ ಚೆನ್ನಾಗಿರ್ಬೋದು.
ಈಗ ಅವರು ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಯಾರು ಅನ್ನೋದೇ ಸರಿ ಕನ್ಫ್ಯೂಷನ್ ಅಲ್ಲಿ ಇದಾರಲ್ಲ Congress.
ಇವಾಗ Congress ಲ್ಲಿ ಹೆಂಗಪ್ಪ ಅಂದರೆ, ನಾನು ಇವರು ಹಿಟ್ಲರ್ ದರ್ಬಾರ್ ಅಲ್ಲೇ ಇಲ್ಲಿ ಸಾಮಾಜಿಕ ಇರುವ ನಾಯ ಕಡೆ ಕಟ್ಕ ಅವ್ರಿಗೂ ಕೊಡ್ತಾರೆ. ಅಲ್ಲಿ ಹೆಂಗಪ್ಪ ಅಂದರೆ ಅಲ್ಲಿ ಮೇಲ್ ಜಾತಿಯವ್ರಿಗೆ ಅವ್ರಿಗೆ ಕೊಡೋದು, ಇಲ್ಲಿ ಹಂಗಲ್ಲ, ಎಲ್ಲ ಜಾತಿ ಧರ್ಮದವ್ರಿಗೂ ಒಂದು ನ್ಯಾಯ ಕೊಡ್ತಾರೆ ಇಲ್ಲಿ.
ಈ Congress ಅಕಸ್ಮಾತ್ ಬಂತು ಅಂತಂದ್ರೆ ಯಾರು ಪ್ರೈಮ್ ಮಿನಿಸ್ಟರ್ ಆಗ್ಬೇಕು?
ಯಾರನ್ನ ರಾಹುಲ್ ಗಾಂಧಿ ಆಗಲಿ, ಖರ್ಗೆ ಆಗಲಿ, ಯಾರನ್ನಾಗಲಿ ನಮ್ಗೆ ಸಂತೋಷನಲ್ಲ.
ನಮಗೆ Congress ಅಧಿಕಾರಕ್ಕೆ ಬಂದ್ರೇ ತುಂಬ ಚೆನ್ನಾಗಿರ್ತದೆ. ಸುಮಾರು 70 ವರ್ಷಗಳಿಂದ ಮಾಡದೇ ಇರೋಂಥ ಸಾಧನೆ BJP 10 ವರ್ಷದಲ್ಲಿ ಏನೂ ಮಾಡಿಲ್ಲ. 70 ವರ್ಷದಿಂದ ಹಾಳು ಮಾಡಿರೋದು ಏನಿಲ್ಲ Congress. ಇವ್ರು ಬಂದು ಎಲ್ಲ ಪ್ರೈವೇಟೈಸೇಷನ್ನು, ಸರ್ಕಾರಿ ಸ್ವಾಮ್ಯದಲ್ಲಿರುವಂಥ ಸ್ವತ್ತುಗಳನ್ನೆಲ್ಲ ಪ್ರೈವೇಟ್ ಅವ್ರಿಗೆ ಮಾರ್ತಾ ಇರೋದು, ಅದು ಬಿಟ್ಟರೆ ಇನ್ನೇನು ಅವ್ರ ಸಾಧನೆ ಏನಿಲ್ಲ. ಮೋದಿಯವರು ಏನಾದರೂ ಸಾಧನೆ ಮಾಡಿದರೆ ಈ ಜಾತಿ ಧರ್ಮ ಅಡ್ಡ ಇಟ್ಕೊಂಡು ಮತಗಳನ್ನ ತಗೊಂಡು ಮತ್ತೆ ಅದು ಯಾವುದೋ ಪುಲ್ವಾಮಾ ಅಟ್ಯಾಕ್ ಒಂದು ಹೆಸರು ಅದೊಂದು ಸುದ್ದಿ ಮಾಡಿ ಲಾಸ್ಟ್ ಟೈಮ್ ಗೆದ್ದರು. ಈ ಸಾರಿ ಶ್ರೀರಾಮಚಂದ್ರನ ಇಟ್ಕೊಂಡು ಬಂದಿದ್ದಾರೆ. ಶ್ರೀರಾಮಚಂದ್ರನು ಎಲ್ಲರಿಗೂ ದೇವರೇ, ಅವರು ಎಲೆಕ್ಷನ್ಗೋಸ್ಕರ ಯೂಸ್ ಮಾಡ್ಕೊಳ್ತಾ ಇದ್ದಾರೆ.
Congress ಬಂದ್ರೆ ಹೆಂಗಿರುತ್ತೆ?
Congress ಬಂದರೆ ಸಣ್ಣ ಕೂಲಿ ಕಾರ್ಮಿಕ ಹಿಡಿದು ದೊಡ್ಡೋರ್ವರೆಗೂ ಒಂದೇ ಲೆವೆಲಲ್ಲಿ ನೋಡ್ತೀನಿ ಅಂತ ಮತ್ತೆ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ. ಮತ್ತೆ ಯಾವುದೇ ಸಾಲ, ಯಾರದೇ ಸಾಲ ಇರಲಿ ಮನ್ನಾ ಮಾಡ್ತೀವಿ, ನಾನು ಯಾವ ಆರ್ಥಿಕ ತಜ್ಞರ ಮಾತು ಕೇಳಲ್ಲ, ರೈತರ ಸಾಲ ಮನ್ನಾ ಮಾಡ್ತೀನಿ ಅಂತ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಆ ಒಂದು
ಟೋಟಲ್ ಲೋಕಲ್ ಅಲ್ಲಿ ಹೆಂಗ್ ನಡೀತಾ ಇದೆ ಇವಾಗ? Congress ಬರಬೇಕು, ಹೊಸ ಮುಖ ಆದ್ರೂ ಪರವಾಗಿಲ್ಲ, Congress ಗೆಲ್ಬೇಕು ಅಂತ.
ಸರ್, ಈಗ ಅಲ್ಲಿ ಈ ಕೋಲಾರಕ್ಕೆ ಬಂದಿರೋಂಥ ಅವ್ರ ಮುಖ ನೋಡಲ್ಲ ನಾವು ಯಾರೂ.
ಸಿಂಬಲ್ ನೋಡ್ತೀವಿ, ಸಿಂಬಲ್ಗೆ ವೋಟ್ ಮಾಡೋದು.
ನೋಡಿದ್ರಲ್ಲ ಕೋಲಾರ ಮತದಾರನ ಮನದಾಳ ಎಷ್ಟರ ಮಟ್ಟಿಗೆ ಇತ್ತು ಅಂತ. ಒಂದ್ ರೀತಿಲಿ ಜಿದ್ದಾಜಿದ್ದಿನ ಕಣ ಅಂತ ನನಗೆ ಕೊನೆ ಕೊನೆಯಲ್ಲಿ ಅನ್ಸಿದ್ದು. ಸ್ಟಾರ್ಟಿಂಗ್ ಜನಗಳು ಏನಿದ್ರಲ್ಲ, ನಮ್ಗೆ ಲೋಕಲ್ ಇರೋರು ಬೇಕು ಅಂದ್ರೆ ಮೈತ್ರಿ ಅಭ್ಯರ್ಥಿ ಇಲ್ಲಿ ಲೋಕಲ್ ಅವರು ಮೈತ್ರಿ ಅಭ್ಯರ್ಥಿ ಗೆದ್ರೆ ತುಂಬಾ ಚೆನ್ನಾಗಿರುತ್ತೆ, ಬೇರೆ ಬೇರೆ ಭಾಗಗಳಿಂದ ಬರೋರು ನಮ್ಮ ಕೈಗೆ ಸಿಗಲ್ಲ, ಬೆಂಗಳೂರಲ್ಲಿ ಹೋಗಿ ಕುತ್ಕೊಂಡ್ಬಿಡ್ತಾರೆ, ಎಲ್ಲೋ ಕೂತ್ಕೊಂಡ್ಬಿಡ್ತಾರೆ ಅನ್ನೋ ಒಂದು ಮಾತುಗಳನ್ನ ಹೇಳ್ತಾ ಇದ್ರು. ಆಮೇಲೆ ಹೋಗ್ತಾ ಹೋಗ್ತಾ Congress ನವ್ರಿಗೆ ಬೆಂಬಲ ಕೊಟ್ರೆ ಚೆನ್ನಾಗಿರುತ್ತೆ, Congress ಸೇ ಬರಬೇಕು ಅಂತ ಒಂದಷ್ಟು ಜನ ಇದ್ರೆ, ಇಲ್ಲಿ ಬಾಬು ಅವ್ರು ಗೆದ್ರೆ ಅಲ್ಲಿ ಮೋದಿ ಅವ್ರು ಗೆದ್ದಂಗೆ, ಹಾಗಾಗಿ ಮೋದಿ ಅವ್ರು ಗೆಲ್ಬೇಕು ಅಂತಂದ್ರೆ ಇಲ್ಲಿ ನಾವು ಮೈತ್ರಿ ಅಭ್ಯರ್ಥಿನ ಗೆಲ್ಲಿಸ್ಲೇಬೇಕು ಅಂತ ಒಂದಷ್ಟು ಜನ ಪಣ ತೊಟ್ಟಿ ಇಲ್ಲಿ ಸದ್ಯಕ್ಕೆ ನಿಂತಿರುವಂತದ್ದು. ಗೊತ್ತಿಲ್ಲ ಇದು ಜಿದ್ದಾಜಿದ್ದಿನ ಕಣ ಆಗುತ್ತಾ, ಒನ್ ಸೈಡೆಡ್ ಆಗುತ್ತಾ ಅಂತ ಇಲ್ಲಿ ಕಾದು ನೋಡ್ಬೇಕಾಗತ್ತೆ. ಯಾಕಂದ್ರೆ ಬೇರೆ ಭಾಗದಿಂದ Congress ನವರು ಅಭ್ಯರ್ಥಿ ಇಲ್ಲಿ ಬಂದಿರುವಂತದ್ದು, ಇಲ್ಲಿನ ಲೋಕಲ್ ಅವರು ಕೂಡ ಒಬ್ರು ಇರೋದ್ರಿಂದ ಮೈತ್ರಿ ಅಭ್ಯರ್ಥಿಯಾಗಿ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ. ಕೆಲವರು ಮೋದಿ ವರ್ಚಸ್ಸನ್ನ ನೋಡಿ, ಮೋದಿನ ನೋಡಿ ನಾವು ಓಟ್ ಹಾಕ್ತೀವಿ ಅನ್ನೋ ಒಂದು ಮಾತುಗಳನ್ನ ಇಲ್ಲಿ ಹೇಳ್ತಾ ಇರೋದ್ರಿಂದ ಎಷ್ಟರ ಮಟ್ಟಿಗೆ ಇಲ್ಲಿ ಫೈಟ್ ಏರ್ಪಡುತ್ತೆ ಅನ್ನೋದನ್ನ ಸದ್ಯಕ್ಕೆ ಇಲ್ಲಿ ಕಾದು ನೋಡ್ಬೇಕಾಗತ್ತೆ. ಇದು ಕೋಲಾರ್ ಮತದಾರರ ಮನದಾಳ ಅಂತ ಹೇಳ್ತಾ ಕ್ಯಾಮ್ರಾಮ್ಯಾನ್ ಫಿಜೋ ಜೊತೆ ಯಶವಂತ್, Kolara.